Hello friends, welcome to Nishira Vlogs. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ನನ್ನ ತಮ್ಮನ ಮಗಳನ್ನ ಮನೆ ಕರ್ಕೊಬರ್ತಾ ಇದ್ದೀವಿ. ಸೊ ಇವತ್ತು ತೊಟ್ಲು ತಿರುಗಾಡ್ಸೋ ಶಾಸ್ತ್ರ ಇದೆ. ಸೊ ನಮ್ಮ ಬುಜ್ಜಿ ಪಾಪುನ ನಾವು ಫಸ್ಟ್ ಟೈಮ್ ನಮ್ಮ ಮನೆ ಕರ್ಕೊಂಬರ್ತಾ ಇರೋದ್ರಿಂದ ಸ್ವಲ್ಪ ಮನೆಯನ್ನೆಲ್ಲ ಫ್ಲವರ್ಸಿಂದ ಡೆಕೋರೇಟ್ ಮಾಡೋಣ ಅಂತ ಡಿಸೈಡ್ ಮಾಡಿ ಡೆಕೋರೇಟ್ ಮಾಡೋಕೆ ಹೋಗ್ತಾ ಇದ್ದೀನಿ. ಸೊ ನಾನು ಹೋಗಿ ಡೆಕೋರೇಟ್ ಮಾಡ್ತೀನಿ ಇವಾಗ. ಸೊ ಇವತ್ತಿನ ದಿನ ಹೇಗಿರುತ್ತೆ ಅನ್ನೋದನ್ನ ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ, ಬನ್ನಿ. Hello friends, welcome to Nishira Vlogs. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಮ್ಮ ಮನೆಯಲ್ಲಿ ನನ್ನ ತಮ್ಮನ ಪಾಪುನ ಕರ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ನಮ್ಮ ಬುಜ್ಜಿ ಪಾಪುನ ಕರ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ. ನಾನು ಅವಳಿಗೆ ಪ್ರೀತಿಯಿಂದ ಬುಜ್ಜಿ ಅಂತ ಕರಿತೀನಿ. ಅವಳ ಹೆಸರು ಬಂದು ಗಹನಾ ಗೌಡ ಅಂತ. ಸೊ ಅವಳನ್ನ ಸುಮ್ಮನೆ ಹಾಗೆ ಕರ್ಕೊಬರೋದು ಬೇಡ ಅಂತ ಹೇಳಿ ಸೊ ಹೂವಿನಲ್ಲಿ ಸ್ವಲ್ಪ ಡೆಕೋರೇಟ್ ಮಾಡೋಣ ಮನೇನ ಅಂತ ಅಂದ್ಕೊಂಡಿದ್ದೀವಿ. ಸೊ ಹಾಗಾಗಿ ನನ್ನ ತಮ್ಮ ಪ್ರತೀಕ್ ಮತ್ತು ದರ್ಶನ್ ಇಬ್ಬರು ಸೇರಿಕೊಂಡು ಹೂವೆಲ್ಲ ಕಿತ್ತು ಬಿಡಿಸಿಟ್ಟಿದ್ದಾರೆ. ಸೊ ಅದನ್ನೆಲ್ಲ ಇವಾಗ ಡೆಕೋರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಡೆಕೋರೇಟ್ ಮಾಡಿ ಆಮೇಲೆ ನಾವೆಲ್ಲ ಹೊರಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನಾನು ಇನ್ನೂ ರೆಡಿ ಆಗಿಲ್ಲ, ಇವಾಗ ಹೋಗಿ ಡೆಕೋರೇಷನ್ ಮಾಡಿಬಿಟ್ಟು ಆಮೇಲೆ ರೆಡಿಯಾಗಿ ಆಮೇಲೆ ಹೊರಡ್ತೀವಿ. ಸೊ ಬನ್ನಿ, ಇವತ್ತಿನ ದಿನ ಹೇಗಿತ್ತು ಅನ್ನೋದನ್ನು ನಾನು ಈ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಡೆಕೋರೇಷನ್ ಎಲ್ಲ ಮಾಡಿ ಆಯಿತು. ನಾನು ತೋರಿಸ್ತೀನಿ ನಿಮಗೆ ಡೆಕೋರೇಷನ್ ಹೇಗೆ ಬಂದಿದೆ ಅಂತ. ಸೊ ನಾವು ಕೂಡ ರೆಡಿ ಆಗಾಯಿತು, ಇವಾಗ ಹೊರಡ್ತಾ ಇದ್ದೀವಿ. ಬುಜ್ಜಿ ಡೆಕೋರೇಷನ್ ಮಾಡಿದ್ದು ನಾನು ಮತ್ತು ಮಾಮ ಮತ್ತು ಪ್ರೀತು ಎಲ್ಲ ಹೆಲ್ಪ್ ತೊಗೊಂಡು ಮಾಡಿದ್ದೀನಿ. ನಿಮ್ಮಪ್ಪ ಖಂಡಿತ ಮನೇಲಿರಲಿಲ್ಲ, ಡೆಕೋರೇಷನ್ ಮಾಡೋಕ್ಕೆ ಏನೂ ಹೆಲ್ಪ್ ಮಾಡಲಿಲ್ಲ ನಿಮ್ಮಪ್ಪ. ನಿಮ್ಮಪ್ಪ ಯಾವುದೋ ದೇವಸ್ಥಾನಕ್ಕೆ ಹೋಗಿ ಇವಾಗ ಬಂದಿದೆ. ಸೊ ನಾನಂತೂ ಚೆನ್ನಾಗಿ ಬೈದಿದ್ದೀನಿ, ಇಷ್ಟು ಲೇಟಾಗಿ ಬಂದಿದೆಯಲ್ಲ ನೀನು ಅಂತ. ಸೊ ಇವಾಗ ನೀನು ದೊಡ್ಡೋಳಾದ್ಮೇಲೆ ಈ ವ್ಲಾಗ್ ಖಂಡಿತ ನೋಡ್ತೀಯ, ಅವಾಗ ನಿಂಗೆ ಗೊತ್ತಾಗುತ್ತೆ ನಿಮ್ಮ ಅತ್ತೆ ಎಲ್ಲ ಎಷ್ಟು ಡೆಕೋರೇಟ್ ಮಾಡಿದ್ದಾರೆ ನಿನ್ನ welcome ಮಾಡೋದಕ್ಕೆ ಅಂತ. ಹಾರ್ಟ್ಲಿ welcome ಬಂಗಾರ ನಿನಗೆ ನಮ್ಮ ನಿಮ್ಮ ಮನೆಗೆ. ನಮ್ಮ ಮನೆ ಇತ್ತು, ಇವಾಗ ಇದು ನಿನಗೂ ಮನೆ. ಸೊ ನಿನ್ನ ಮನೆಗೆ ಹಾರ್ಟ್ಲಿ welcome. And ಹಾಗೆ ರಕ್ಷಿತಂಗೆ ಹೇಗೆ ಫೀಲ್ ಆಗುತ್ತೋ ಗೊತ್ತಿಲ್ಲ, ಯಾಕಂದರೆ ನನಗೆ ಫ ನನಗೆ ತೊಟ್ಲು ತಿರುಗಾಡ್ಸೋ ಟೈಮಲ್ಲಂತೂ ತುಂಬಾ ಬೇಜಾರಾಗಿತ್ತು. ಯಾಕಂದರೆ ತುಂಬ ಲಾಂಗ್ ಟೈಮ್ ಇಲ್ಲೇ ಉಳ್ಕೊಂಡಿರ್ತೀವಿ. ಸೊ ಇಲ್ಲಿಂದ ಮತ್ತೆ ನಾವು ನಮ್ಮ ಮನೆಗೆ ವಾಪಸ್ ಹೋಗಬೇಕು ಅಂದರೆ ನಿಜವಾಗ್ಲೂ ಬೇಜಾರಾಗ್ತಾ ಇತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ನಾವು ನಮ್ಮ ಮನೆಗೆ ಹೋಗಲೇಬೇಕು. ಸೊ ಗೊತ್ತಿಲ್ಲ ರಕ್ಷಿತಂಗೆ, ಅವಳಿಗೆ ಸೀಮಂತ ಟೈಮಲ್ಲಿ ಅವಳು ಸೀಮಂತ ಮಾಡಿ ನಾವು ಕಳಿಸೋ ಟೈಮಲ್ಲಿ ಫುಲ್ ಅಳ್ತಾ ಇದ್ಲು, ಅವಳಿಗೆ ಹೋಗೋಕೆ ಇಷ್ಟ ಇರಲಿಲ್ಲ. ಬಟ್ ಹೋಗಲೇಬೇಕು, ಆವಾಗಲೂ ಹೋಗಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ಅವಳು ಹತ್ಕೊಂಡು ಹೋಗಿದ್ಲು. ಗೊತ್ತಿಲ್ಲ ಇವಾಗ ಹೇಗೆ ಬರ್ತಾಳೆ ಅಂತ, ಅವಳಿಗೆ ಏನು ಫೀಲ್ ಆಗ್ತಿದೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಸೊ ನಿಮಗೂ ನೀವು ತೊಟ್ಲು ತಿರುಗಾಡ್ಸೋ ಟೈಮಲ್ಲಿ ನಿಮ್ಗೆ ಯಾರಿಗಾರು ಏನಾದರೂ ಈ ಥರ ಬೇಜಾರಿತ್ತು ಅಂತ ಹೇಳಿದ್ರೆ ಅದನ್ನು ನನಗೆ ಕಮೆಂಟ್ ಮಾಡಿ ಹೇಳಿ. ನನಗಂತೂ ನಿಜವಾಗ್ಲೂ ನನ್ನ ಇಬ್ಬರು ಮಕ್ಕಳು ಟೈಮಲ್ಲೂ ತೊಟ್ಲು ತಿರುಗಾಡ್ಸೋ ಟೈಮಲ್ಲಿ ನಿಜವಾಗ್ಲೂ ಬೇಜಾರು ಮಾಡ್ಕೊಂಡೇ ಹೋಗಿದ್ದೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ನಾವು ನಮ್ಮ ಮನೆಗೆ ವಾಪಸ್ ಹೋಗಲೇಬೇಕು. ಸೊ ಗೊತ್ತಿಲ್ಲ ರಕ್ಷಿತಂಗೆ ಏನು ಫೀಲ್ ಆಗಿದೆ ಅಂತ. ಸೊ ನೋಡೋಣ, ಅವಳು ಕೇಳ್ತೀನಿ, ಅವಳು ಏನು ಹೇಳ್ತಾಳೆ. ಅವಳು ಏನಾದರೂ ಹೇಳಿದ್ರೆ ಅದನ್ನು ಖಂಡಿತ ನಾನು ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ನಾವು ಇವಾಗೆಲ್ಲ ರೆಡಿ ಆಗಿದ್ದೀವಿ, ಹೊರಡ್ತಿದ್ದೀವಿ. ಸೊ ಬನ್ನಿ, ನಾನು ಡೆಕೋರೇಷನ್ ಎಲ್ಲ ಹೇಗೆ ಮಾಡಿದ್ದೀನಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ನಾವೆಲ್ಲರೂ ಕೂಡ ರಕ್ಷಿತಾ ಅವರ ಅಮ್ಮನ ಮನೆಗೆ ಬಂದ್ವಿ ಅವ್ರನ್ನ ಕರ್ಕೊಂಡು ಹೋಗೋದಕ್ಕೆ ಅಂತ. ಪಾಪು ಆಗಲೇ ರೆಡಿಯಾಗಿದ್ಲು. ಅವಳು ನೋಡಿದ ತಕ್ಷಣ ನಾವು ಫುಲ್ ಖುಷಿ ಆಯಿತು. ಯಾಕಂದರೆ ಅವಳು ಅಷ್ಟೇ ಖುಷಿಯಾಗಿ ಎಲ್ಲರ ಜೊತೆನೂ ಬಂದ್ಲು. ಹಾಗಾಗಿ ನಿ ಎಲ್ಲರಿಗೂ ತುಂಬಾ ಖುಷಿ ಆಯಿತು. ಅವಳು ಏನೂ ಅಳ್ತಾ ಇರಲಿಲ್ಲ, ಆರಾಮಾಗಿದ್ಲು. ಅದಂತೂ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಎಲ್ಲರ ಹತ್ರನೂ ಬಂದ್ಲು ಅವಳು. ನಾನು ಯಾರ ಹತ್ರನೂ ಹೋಗಲ್ಲ ಅಂತಲೇ ಹೇಳಿಲ್ಲ, ಎಲ್ಲರ ಹತ್ರನೂ ಬಂದ್ಲು. ಸೊ ಎಷ್ಟು ಚೆನ್ನಾಗಿ ರೆಡಿಯಾಗಿ ಕುತ್ಕೊಂಡಿದ್ದಾಳೆ ನೋಡಿ. ನನ್ನ ಮಗಳಿಗಂತೂ ತುಂಬಾ ಖುಷಿ ಆಯಿತು. ಯಾಕಂದರೆ ಆಲ್ಮೋಸ್ಟ್ ಅವಳು ಒಂದು ಟ್ವೆಂಟಿ ಡೇಸ್ ಆಗಿತ್ತು ನಾ ಬುಜ್ಜಿನ ನೋಡಿ. ಸೊ ನೋಡಿದ ತಕ್ಷಣ ತುಂಬ ಖುಷಿಯಾಗಿ ಆಟ ಆಡಿಸ್ತಿದ್ಲು. ಅವಳು ಅಷ್ಟೇ, ಬುಜ್ಜಿ ಕೂಡ ಅಷ್ಟೇ, ತುಂಬ ಚೆನ್ನಾಗಿ ನಗ್ನಗ್ತಾ ಆಟ ಆಡ್ತಿದ್ಲು.
ನಾ ಬಂದ ನೋಡಿ ಟೈಗರ್. ನನ್ನ ಮಗ ಅಂತೂ ನನ್ನ ತಮ್ಮನ ತುಂಬಾ ಹಚ್ಕೊಂಡಿದ್ದ, ಯಾವಾಗಲೂ ಮಾಮ ಮಾಮ ಅಂತಲೇ ಅಂತಿರ್ತಾನೆ. ಗೊತ್ತಿಲ್ಲ ಇನ್ಮೇಲೆ ನಾವು ಊರಿಗೆ ಹೋದಂಥ ಟೈಮಲ್ಲಿ ನನ್ನ ತಮ್ಮಂಗೆ ನಿಜವಾಗ್ಲೂ ರಿಸ್ಕ್ ಆಗುತ್ತೆ. ಯಾಕೆಂದರೆ ಮಗಳೂ ನೋಡ್ಕೋಬೇಕು, ಮಗಳೂ ಎತ್ಕೋಬೇಕು, ಜೊತೆಗೆ ಇವನು ಎತ್ಕೋಬೇಕು. ಗೊತ್ತಿಲ್ಲ ಹೇಗೆ ಬ್ಯಾಲೆನ್ಸ್ ಮಾಡ್ತಾನೆ ಅಂತ. ಅವನಿಗೂ ಅಷ್ಟೇ ಬುಜ್ಜಿ ಬುಜ್ಜಿ ಅಂದರೆ ತುಂಬಾ ಇಷ್ಟ, ಯಾವಾಗಲೂ ಮುದ್ದು ಮಾಡೋಕೆ ಹೋಗ್ತಾನೆ ಇರ್ತಾನೆ. ಅವನಿಗೂ ಗೊತ್ತಾಗಲ್ಲ, ಯಾಕಂದರೆ ಮುದ್ದು ಮಾಡ್ಬೇಕಂದ್ರೆ ಜೋರಾಗಿ ಹಿಡ್ಕೊತಾನೆ, ಅವಾಗ ಅಳ್ತಾಳೆ ಅವಳು. ನೋಡಿ ಹೋಗಿ ಹಗ್ ಮಾಡ್ತಾನೆ ಇರ್ತಾನೆ ಅವಳನ್ನ. ರಕ್ಷಿತಾ ಇನ್ನೂ ರೆಡಿ ಆಗ್ತಿದ್ದಾಳೆ, ಅವಳು ಇನ್ನೂ ರೆಡಿ ಆಗಿರಲಿಲ್ಲ. ಸೊ ಎಲ್ಲರೂ ಕೂತ್ಕೊಂಡು ಆರಾಮಾಗಿ ಮಾತಾಡ್ತಿದ್ದೀವಿ. ನನ್ನ ಮಗನಿಗೆ ಅವರಿಬ್ಬರು ಮಾವ ಅಂದರೆ ನಿಜವಾಗ್ಲೂ ತುಂಬಾ ಫೇವ್ರೆಟ್ಟು. ಇಬ್ಬರಲ್ಲಿ ಯಾರೊಬ್ಬರಿದ್ರು ಸರಿ ಮಾಮ ಮಾಮ ಅಂತ ಅವ್ರ ಜೊತೆನೇ ಇರ್ತಾನೆ ಯಾವಾಗಲೂ. ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡು ಕೂತಿದ್ದಾರೆ ಎಲ್ಲರೂ. ನಮ್ಮ ಬುಜ್ಜಿ ನಾನು ನೋಡಿದ ತಕ್ಷಣ ಬಂದಳು. ನನಗಂತೂ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಯಾವಾಗಲೂ ವೀಡಿಯೋ ಕಾಲಲ್ಲಿ ಅಷ್ಟೇ, ನಾನು ವೀಡಿಯೋ ಕಾಲ್ ಮಾಡಿದ ತಕ್ಷಣ ಫಸ್ಟ್ ನೋಡಿದ ತಕ್ಷಣವೇ ನಗ್ತಾ ಇರ್ತಾಳೆ ಅವಳು. ನನ್ನ ಮಗ ಅಷ್ಟೇ, ಅವಳನ್ನ ಹೋಗಿ ಮುಟ್ಟಬೇಕು, ಹಗ್ ಮಾಡಬೇಕು ಅಂತ ಕೇಳ್ತಾನೆ ಇರ್ತಾನೆ. ಆದರೆ ಗೊತ್ತಾಗಲ್ಲ, ಮಕ್ಕಳು ಖುಷೀಲಿ ಕಚ್ಬಿಟ್ರೆ ಅನ್ನೋ ಭಯ ನಮಗೆ. ನಮ್ಮದೆಲ್ಲ ಊಟ ಆಯಿತು. ಇವಾಗ ಅಮ್ಮ, ರಕ್ಷಿತಾ, ನನ್ನ ತಮ್ಮ, ನಮ್ಮ ಆಂಟಿ ಎಲ್ಲರೂ ಕುತ್ಕೊಂಡು ಊಟ ಮಾಡ್ತಿದ್ದಾರೆ. ಊಟ ಆಗಿದ ತಕ್ಷಣ ಇನ್ನೇನಿದ್ರು ಹೊರಡಬೇಕು. ಯಾಕೆ ಅಂದರೆ ತೊಟ್ಲು ತಿರುಗಾಡೋ ಶಾಸ್ತ್ರದಲ್ಲಿ ಟೈಮಿಂಗ್ಸ್ ಕೊಟ್ಟಿರ್ತಾರೆ. ಆ ಟೈಮಿಂಗ್ಸ್ ಒಳಗಡೆ ನಾವು ಮನೆ ತುಂಬಿಸ್ಕೋಬೇಕು. ಹಾಗಾಗಿ ನಮಗೆ ಇಲ್ಲಿ ಎರಡೂವರೆ ಟೈಮ್ ಕೊಟ್ಟಿದ್ದರು. ಸೊ ಎರಡೂವರೆ ಒಳಗೆ ನಾವು ಮಗುನ ತುಂಬಿಸ್ಕೋಬೇಕಿತ್ತು ಮನೆಗೆ. ನಾವು ಹೊರಡೋ ಟೈಮ್ಗಂತೂ ಅಂಕಲ್ಗೆ ಫುಲ್ ಅಳುನೇ ಬರ್ತಾಯಿತ್ತು. ಯಾಕೆಂದರೆ ಮಗಳು ಮತ್ತು ಮೊಮ್ಮಗಳನ್ನ ಕಳಿಸ್ಕೊಡ್ಬೇಕಲ್ಲ ಅಂತ. ನಿಜವಾಗ್ಲೂ ಯಾವಾಗಲೂ ಅಷ್ಟೇ, ಈಗ ಅಮ್ಮನ ಮನೇಲಿ ತುಂಬ ದಿನ ಇದ್ದು ಗಂಡನ ಮನೆಗೆ ಹೋಗ್ತಿದ್ದೀವಿ ಅಂತ ಅಂದರೆ ಫಸ್ಟ್ ಫೀಲ್ ಆಗೋದೇ ಅಪ್ಪಂಗೆ. ಯಾವಾಗಲೂ ಅಷ್ಟೇ, ಈವನ್ ನಮ್ಮ ಅಪ್ಪಾಜಿ ಅಷ್ಟೇ, ನನಗೆ ಇವಾಗ ಮದುವೆ ಆಗಿ ಆರೂವರೆ ವರ್ಷ ಆಯಿತು, ನಾನು ಇಲ್ಲಿಗೆ ಬರ್ತಿದ್ದೀನಿ ಅಂತ ಹೊರಟಾಗೆಲ್ಲನೂ ಫುಲ್ ಇವಾಗಲೂ ನಮ್ಮ ಅಪ್ಪಾಜಿ ಅಳ್ತಾನೆ ಇರ್ತಾರೆ. ಸೊ ಅಪ್ಪದಿರೇ ಹಾಗೆ, ಹೆಣ್ಮಕ್ಳು ಅಂದರೆ ತುಂಬಾ ಪ್ರೀತಿ ಜಾಸ್ತಿ. ನೋಡಿ ರಕ್ಷಿತಂಗೂ ಸ್ವಲ್ಪ ಅಳ್ತಾ ಇದ್ಲು ಅವಳು ಅಷ್ಟೇ, ಬೇಜಾರು ಮಾಡಿಕೊಂಡೇ ಬರ್ತಾಳೆ. ನಿಜವಾಗ್ಲೂ ಇದಂತೂ ನಿಜವಾಗ್ಲೂ ಎಲ್ಲ ಹೆಣ್ಮಕ್ಳಿಗೂ ಒಂಥರ ಎಮೋಷನಲ್ ಮೂಮೆಂಟ್ಸ್ ಅಂತಲೇ ಹೇಳ್ಬೋದು. ತುಂಬಾ ಅಳು ಬರುತ್ತೆ, ಬಟ್ ಏನೂ ಮಾಡೋಕ್ಕಾಗಲ್ಲ, ನಾವು ನಮ್ಮ ಮನೆಗೆ ವಾಪಸ್ ಹೋಗಲೇಬೇಕು.
ನೋಡಿ, ಅವಳು ಅಷ್ಟೇ ಹತ್ಕೊಂಡು ಬೇಜಾರು ಮಾಡ್ಕೊಂಡು ಬರ್ತಿದ್ದಾಳೆ. ಸೊ ನಾವು ಮನೆಗೆ ಕರ್ಕೊಬಂದ್ವಿ. ಕರ್ಕೊಬಂದಿದ ತಕ್ಷಣ ಡೈರೆಕ್ಟಾಗಿ ಒಳಗಡೆ ಕರ್ಕೊಂಬಾರ್ದಲ್ಲ, ಹಾಗಾಗಿ ಕೆಂಪು ನೀರಲ್ಲಿ ಆರತಿ ಮಾಡೋದು, ವೀಳ್ಯದೆಲೆಯಲ್ಲಿ ಇಲಿ ತೆಗೆಯೋದು, ಮೊಟ್ಟೆಯಿಂದ ದೃಷ್ಟಿ ತೆಗೆಯೋದು, ಇದೆಲ್ಲ ಆದಮೇಲೆ ನಾವು ಕಾಲೆಲ್ಲ ತೊಳಿತೀವಿ.
ಹ್ಞೂ ಕೊ ಕೈಲಲ್ವಾ? ಎಲ್ಲಿ ಹೊಡಿತಿದ್ನಾ? ಹೊಡಿ.
ಯಾಕಂದರೆ ಯಾವುದೇ ಕೆಟ್ಟ ಥರ ದೃಷ್ಟಿ ಇತ್ತು, ಕೆಟ್ಟದೇನಾದ್ರು ಇತ್ತು ಅಂದರೆ ಅದು ಅಲ್ಲೇ ಹೋಗಲಿ, ನೀಟಾಗಿ welcome ಮಾಡೋಣ ಅಂತ ನಾವು ಈ ಥರ ಶಾಸ್ತ್ರ ಮನೇಲಿ ಮಾಡ್ತೀವಿ.
ಯಾರು ದೃಷ್ಟಿ ತಾಗ್ದೇ ಇಲ್ಲ.
ಇದೆಲ್ಲ ಆದಮೇಲೆ ಬೇಬಿನ ಒಳಗೆ ಕರ್ಕೊಬೇಕು. ಸೊ ನಾವು ಇದೇ ಕೆಂಪುದು ಕುಂಕುಮದಲ್ಲಿ ನಾವು ಈ ಥರ ಮಾಡಿದ್ವಿ. ಅದನ್ನ ಒಂದು ಕರ್ಚೀಫಲ್ಲಿ ಹಾಕಿದ್ರೆ ಅವಳ ಫುಟ್ ಫುಟ್ ಪ್ರಿಂಟ್ ಬೀಳುತ್ತೆ. ಅದು ಯಾವಾಗಲೂ ನಮ್ಮ ಹತ್ರ ಮೆಮೊರಿ ಆಗಿರುತ್ತೆ. ನನ್ನ ಮಗಂದು ಅಷ್ಟೇ, ನನ್ನ ಮಗಳದ್ದು ಅಷ್ಟೇ, ಇದೇ ಥರ ಫುಟ್ ಪ್ರಿಂಟ್ ನಮ್ಮ ಹತ್ರ ಇದೆ. ಅದು ನೋಡಿದಾಗೆಲ್ಲ ನಮಗೆ ಖುಷಿಯಾಗುತ್ತೆ. ಈವನ್ ಮಕ್ಳಿಗೂ ಅಷ್ಟೇ, ದೊಡ್ಡವರಾದಾಗ ನಮ್ಮನ್ನು ಇಷ್ಟು ಚೆನ್ನಾಗಿ welcome ಮಾಡ್ಕೊಂಡಿದ್ರ ಅಂತ ಅವ್ರಿಗೂ ಒಂಥರ ಖುಷಿ ಆಗುತ್ತೆ ಇದನ್ನೆಲ್ಲ ನೋಡಿದಾಗ ಅವರು. ನಮಗೂ ಅಷ್ಟೇ, ನಮ್ಮ ಮಕ್ಕಳನ್ನ ಫಸ್ಟ್ ಟೈಮ್ ಮನೆಗೆ ಕರ್ಕೋಬೇಕಾದ್ರೆ ತುಂಬ ಗ್ರ್ಯಾಂಡಾಗಿ, ಅಂದರೆ ನಮ್ಗೆ ಹೇಗೆ ಅನುಕೂಲ ಆಗುತ್ತೆ ಆ ಥರ ನಾವು welcome ಮಾಡೋದು ನಿಜವಾಗ್ಲೂ ನಮಗೂ ಒಂಥರ ಖುಷಿನೇ ಅಂತ ಅನಿಸುತ್ತೆ. ಸೊ ಇವಾಗ ಅವ್ರ ಅಪ್ಪ ಅಮ್ಮನ ಜೊತೆ ಅವು ಮೇಲೆ ನೀಟಾಗಿ ನಡ್ಕೊಂಬರ್ತಿದ್ದಾಳೆ ನೋಡಿ, ಎಷ್ಟು ಚೆನ್ನಾಗಿ ನಡ್ಕೊಂಬರ್ತಿದ್ದಾಳೆ ಅವಳು ಅಂತ. ಅವ್ರದ್ದು welcome ಆದಮೇಲೆ ನನ್ನ ಮಗ ಮತ್ತು ನನ್ನ ಮಗ ಅವ್ರ ಅಕ್ಕನ ಕರ್ಕೊಂಡು ಹೂ ಮೇಲೆ ನಡ್ಕೊಂಬರ್ತಾನೆ. ಅದಂತೂ ನಿಜವಾಗ್ಲೂ ಖುಷಿ ಆಯಿತು. ಸೊ ಇದೆಲ್ಲ ಆದಮೇಲೆ ಆ್ಯಸ್ ಯೂಶುವಲ್ ದೇವ್ರಿಗೆ ದೀಪ ಹಚ್ಚಬೇಕು. ಫಸ್ಟ್ ಟೈಮ್ ಬಂದಿರ್ತಾಳಲ್ವ, ಹಾಗಾಗಿ ದೇವ್ರಿಗೆ ದೀಪ ಹಚ್ಚಬೇಕು. ನೋಡಿ, ಅವರು ಅವ್ರ ಅಮ್ಮನ ಜೊತೆ ಕೂತ್ಕೊಂಡು ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಾಳೆ. ಗಂಧಕಡ್ಡಿಯೆಲ್ಲ ಇಟ್ಕೊಂಡು ಸಣ್ಣ ಮಾಡ್ಕೋತಾಳೆ. ಒಂದು ಸ್ವಲ್ಪನೂ ಅಳ್ಳಿಲ್ಲ ಅವಳು, ಖುಷಿ ಖುಷಿಯಾಗೇ ಇದ್ಲು. ಎಷ್ಟು ಆರಾಮಾಗಿ ಖುಷಿಯಾಗಿದ್ದಾಳೆ ನೋಡಿ. ಸೊ ಇದೆಲ್ಲ ಆದಮೇಲೆ ನಾವು ಅವಳಿಗೆ ಸೆಲೆಬ್ರೇಷನ್ ಮಾಡ್ಸೋಣ ಅಂತ ನಾವು welcome home ಮಗಳೇ ಅಂತ ಒಂದು ಕೇಕ್ ಅಂತ ಕೇಕ್ ಮೇಲೆ ಬರ್ಸಿದ್ವಿ ನಾವು. ನೋಡಿ, ಅವಳು ಕೇಕ್ ಕಟ್ ಮಾಡೋ ಟೈಮಲ್ಲಂತೂ ಈ ಸ್ಪಾರ್ಕಲ್ಗೆ ಒಂದು ಸ್ವಲ್ಪನೂ ಹೆದರ್ಕೊಳ್ಳಲ್ಲ. ನೋಡಿ ಎಷ್ಟು ಆರಾಮಾಗಿ ಕೂತಿದ್ದಾಳೆ. ಬಟ್ ನನ್ನ ಮಗ ನೋಡಿ ಎಷ್ಟು ಹೆದರ್ಕೋತಾನೆ ಅಂತ. ಅವ್ನು ಎಷ್ಟು ಸಲ ನಾವು ನಮ್ಮ ಮನೇಲಿ ಯಾರದೇ ಬರ್ತಡೇ ಆಯಿತು ಅಂದರೆ ನಾವು ಮಕ್ಳನ್ನ ಕೂರಿಸ್ಕೊಂಡೇ ನಾವು ಸೆಲೆಬ್ರೇಷನ್ ಮಾಡ್ತೀವಿ. ಎಲ್ಲ ಟೈಮಲ್ಲೂ ಅಷ್ಟೇ ಸ್ಪಾರ್ಕಲ್ ಬಂದಿದ ತಕ್ಷಣ ನನ್ನ ಮಗ ತುಂಬಾ ಹೆದರ್ಕೋತಾನೆ. ಬುಜ್ಜಿ ಅಂತೂ ಫಸ್ಟ್ ಟೈಮ್ ಎಷ್ಟು ನೀಟಾಗಿ ಕೂತ್ಕೊಂಡು ಅವ್ರ ಅಪ್ಪ ಅಮ್ಮನ ಜೊತೆ ಕೇಕ್ ಕಟ್ ಮಾಡ್ತಿದ್ದಾಳೆ. ಅವಳಿಗೂ ಒಂಥರ ಇಂಟ್ರೆಸ್ಟು ಏನಿದು ಅಂತ. ನೋಡಿ ಎಷ್ಟು ಚೆನ್ನಾಗಿ ಕೇಕ್ ಕಟ್ ಮಾಡ್ತಾಳೆ ಅವಳು. ಚಾಕು ಇಟ್ಕೊಂಡಿದ್ದಾಳೆ, ಕುಡಿ ನನಗೆ ಚಾಕು ಅಂತ. ಕೇಕ್ ನೋಡಿದ ತಕ್ಷಣ ಆ ಅಂತ ಬಾಯ್ ಬಿಡ್ತಾಳೆ. ಮಕ್ಳಿಗೆ ಸ್ವೀಟ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಬಟ್ ನಾವು ಜಾಸ್ತಿ ಕೊಡಲ್ಲ, ಯಾಕಂದರೆ ಕೊಡಬಾರ್ದಲ್ಲ ಮಕ್ಕಳಿಗೆ. ಸ್ವಲ್ಪನೇ ಸ್ವಲ್ಪ ಕೊಟ್ವಿ. ನೋಡಿ ಎಷ್ಟು ಚೆನ್ನಾಗಿ ತಿಂತಿದ್ದಾಳೆ. ಅದೇ ಊಟ ಅಂತ ಊಟ ತಿನ್ಸೋಕ್ಕೆ ಹೋದರೆ ಬಾಯಿನೇ ಬಿಡಲ್ಲ, ಉಪ್ಪು ಅಂತ ಬಾಯಿ ಮುಚ್ಕೊಂಡ್ಬಿಡ್ತಾಳೆ. ಈ ಥರ ಸ್ವೀಟ್ಸ್ ಎಲ್ಲ ತೋರಿಸಿದ ತಕ್ಷಣ ಫುಲ್ ಬಾಯಿ ಬಿಡ್ತಾಳೆ, ಕೊಡಿ ನನಗೆ ಅಂತ.
ನನ್ನ ಮಗ ನೋಡಿ ಕ್ರೀಮೆಲ್ಲ ತಿನ್ನೋದಕ್ಕೆ ಟ್ರೈ ಮಾಡ್ತಾನೆ. ಅವನಿಗೆ ಮ ಯಾವಾಗಲೂ ಅಷ್ಟೇ ನನ್ನ ಮಗ ಮತ್ತು ಮಗಳು ಇಬ್ಬರು ಕೇಕಲ್ಲಿರೋ ಕ್ರೀಮ್ ತಿನ್ನೋಕ್ಕೆ ಇಷ್ಟಪಡ್ತಾರೆ. ಬುಜ್ಜಿ ನೋಡಿ ಕೇಕ್ ನನಗೆ ಕೊಡು ಅಂತ ಕಿತ್ಕೊಳ್ಳೋಕೆ ಬರ್ತಿದ್ದಾಳೆ. ಎಷ್ಟು ಚೆನ್ನಾಗಿ ಆ ಅಂತಾಳೆ ನೋಡಿ. ಅದೇ ಊಟ ತಗೊಬಂದರೆ ಬಾಯಿ ಮುಚ್ಕೊಂಡ್ಬಿಡ್ತಾಳೆ, ಬಾಯಿನೇ ಬಿಡಲ್ಲ ಅವಳು. ಪ್ರದೀಪ್ ನನ್ನ ಮಗನ ಹತ್ರ ಕೇಕ್ ಕಿತ್ಕೋತಿದ್ದಾರೆ, ಯಾಕಂದರೆ ಈಗ ತಾನೇ ಹುಷಾರಾಗಿ ಎದ್ದಿದ್ದಾನೆ. ಸೊ ಮತ್ತೆ ಹುಷಾರು ತಪ್ಪಿದ್ರೆ ಅನ್ನೋ ಭಯ ನಮಗೆ, ಯಾಕಂದರೆ ಅವ್ನು ಫಸ್ಟ್ ಕ್ರೀಮ್ನೇ ತೊಗೊಳಕ್ಕೆ ಹೋಗ್ತಾನೆ. ಹಾಗೆ ಲಾಸ್ಟಲ್ಲಿ ಒಂದು ಸೆಲ್ಫಿ ಆ್ಯಸ್ ಯೂಶುವಲ್.
ಸೊ ನಾವು ಪಾಪನ ಕರ್ಕೊಂಡು ಬಂದಿದ್ದಾಯಿತು ಮನೆಗೆ. ತೊಟ್ಲು ತಿರುಗಾಡ್ಸೋ ಶಾಸ್ತ್ರ ಆಲ್ಮೋಸ್ಟ್ ಮುಗೀತು ಅಂತಲೇ ಹೇಳ್ಬೋದು. ನಾನು ರಕ್ಷಿತನ ಕೇಳಿದೆ, ತುಂಬ ದಿನದಿಂದ ಇಲ್ಲೇ ಇದೆಯಾ, ಇವಾಗ ಬರ್ತಿದೆಯಲ್ಲ, ನಿಂಗೆ ಏನಾಗ್ತಿದೆ, ಏನು ಫೀಲ್ ಆಗ್ತಿದೆ ನಿನಗೆ ಅಂತ. ಅವಳು ನಿಜವಾಗ್ಲೂ ಬೇಜಾರಾಗ್ತಿದೆ ಅಂತ ಹತ್ಕೊಂಡು ಬಂದ್ಲು. ಅವ್ರ ಮನೆಯವರೆಲ್ಲ ಅಳ್ತಿದ್ರು ಅವಳು ಬರೋ ಟೈಮಲ್ಲಿ. ಅದನ್ನೆಲ್ಲ ನೆನೆಸ್ಕೊಂಡ್ರೆ ನಿಜವಾಗ್ಲೂ ಬೇಜಾರಾಗುತ್ತೆ, ಯಾಕಂದರೆ ನಾನು ನನ್ನ ನನ್ನ ತೊಟ್ಲು ತಿರುಗಾಡ್ಸೋ ಟೈಮಲ್ಲಿ ಇದೇ ಥರ ಸೇಮ್ ಫೀಲಿಂಗ್ ನನಗೂ ಇತ್ತು. ಸೊ ಅರ್ಥ ಆಗುತ್ತೆ, ಹೆಣ್ಮಕ್ಳಿಗೆ ತುಂಬ ದಿನದಿಂದ ಅಪ್ಪನ ಮನೇಲಿದ್ದು ಗಂಡನ ಮನೆಗೆ ಹೋಗಬೇಕು ಅಂದರೆ ನಿಜವಾಗ್ಲೂ ಅಳು ಬರುತ್ತೆ. ಬಟ್ ಇವತ್ತಿನ ದಿನ ತುಂಬ ಚೆನ್ನಾಗಿತ್ತು. ನಾವು ಬುಜ್ಜಿ ಪಪ್ಪನ welcome ಮಾಡಿದ್ದಾಯಿತು. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು ಅವರು ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಶುಭ ದಿನ.